Quarry ವಿಚಾರಕ್ಕೆ ಗಲಾಟೆ ಲೈವ್ನಲ್ಲೇ ಶೂಟ್ ಮಾಡಲಾಗಿದೆ. ರಾಜಾರೋಷವಾಗಿ ಗನ್ ಹಿಡಿದು ಶೂಟ್ ಮಾಡಿದಾನೆ ಒಬ್ಬ ವ್ಯಕ್ತಿ. ಅದೃಷ್ಟವಶಾತ್ ಬುಲೆಟ್ ತೊಡೆಗೆ ತಗುಲಿ ಬದುಕುಳಿದಿದ್ದಾನೆ ವ್ಯಕ್ತಿ. ಸಕಲೇಶ್ ಎಂಬಾತನಿಂದ ರವಿ ಮೇಲೆ ಫೈರಿಂಗ್ ಆಗಿರೋದು. Chikkaballapur ದ ಮಂಚೇನಹಳ್ಳಿ ಗ್ರಾಮದ ಬಳಿ ನಡೆದಿರುವಂತಹ ಘಟನೆ ಇದು. Quarry ನಿರ್ಮಾಣ ವಿಚಾರದಲ್ಲಿ ರವಿ ಮತ್ತು ಸಕಲೇಶ್ ಮಧ್ಯೆ ಗಲಾಟೆ ಶುರುವಾಗಿದೆ. ಗಲಾಟೆ ಜೋರಾಗಿ ಸಕಲೇಶ್ ಎಂಬಾತ ಫೈರಿಂಗ್ ಮಾಡಿದ ನೋಡಿ. ಗಂಭೀರವಾಗಿ ಗಾಯಗೊಂಡಿದ್ದಾನೆ ರವಿ ಅನ್ನೋದು ಗೊತ್ತಾಗ್ತಾ ಇದೆ. ರವಿ ಮೇಲೆ ಫೈರಿಂಗ್ ಆಗಿ ತೊಡೆಗೆ ಗುಂಡು ಬಿದ್ದಿದೆ. ಹಾಗಾಗಿನೇ ಬದುಕುಳಿದಿದ್ದಾನೆ ಆತ. ಇಲ್ಲ ಅಂತ ಅಂದ್ರೆ ಮುಗೀತು ಅಲ್ಲಿ ಕತೆ. ಸಕಲೇಶ್ ಎಂಬಾತನಿಂದ ರವಿ ಮೇಲೆ ಫೈರಿಂಗ್ ಆಗಿದೆ. Chikkaballapur ದ ಮಂಚೇನಹಳ್ಳಿ ಗ್ರಾಮದ ಬಳಿ ಆಗಿರುವಂತಹ ಘಟನೆ ಇದು. Quarry ನಿರ್ಮಾಣ ವಿಚಾರದಲ್ಲಿ ರವಿ ಮತ್ತು ಸಕಲೇಶ್ ಮಧ್ಯೆ ಗಲಾಟೆ ಆಗಿದೆ. ಆ ಗಲಾಟೆ ಜೋರಾಗಿ ಸಕಲೇಶ್ ಎಂಬಾತ ಫೈರಿಂಗ್ ಮಾಡಿರೋದು ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಗಲಾಟೆ ಆದ ನಂತರ ನೋಡಿ ಸಕಲೇಶ್ ಎಂಬಾತ ಯಾವ ರೀತಿಯಾಗಿ ಶೂಟ್ ಮಾಡ್ತಾನೆ ರವಿಗೆ. ಎಲ್ಲರೂ ಇದ್ದಾರೆ ಅಲ್ಲಿ, ಕೆಲವೊಂದಿಷ್ಟು ಜನ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಆ ವ್ಯಕ್ತಿ ವಿಡಿಯೋ ಮಾಡ್ತಾ ಇದ್ದಾನೆ, ಮತ್ತೊಬ್ಬನ ಕೈಯಲ್ಲಿ, ಸಕಲೇಶ್ ಕೈಯಲ್ಲಿ ಪಿಸ್ತೂಲ್ ಇದೆ. ಅದನ್ನ ತಗೊಂಡು ಕೆಳಗಡೆ ಬಿದ್ದಿದ್ದಂತಹ ರವಿ ಮೇಲೆ ಫೈರಿಂಗ್ ಮಾಡ್ತಾನೆ. ಅದು ತೊಡೆಗೆ ಬೀಳುತ್ತೆ ಹೋಗಿ. ಅಕಸ್ಮಾತ್ ಆಗಿ ತಲೆಗೆ ಬಿದ್ದು ಬಿಟ್ಟಿದ್ರೆ, ಎದೆಗೆ ಬಿದ್ದು ಬಿಟ್ಟಿದ್ರೆ ಸ್ಪಾಟ್ ಡೆತ್ ಆಗಿರೋದು ರವಿದು. ಏನಾಗ್ತಾ ಇದೆ ಕರ್ನಾಟಕದಲ್ಲಿ?
ಅಣ್ಣ, ನಾನೇನು ನಿನ್ಗೆ ಹೇಳಿಲ್ಲ, ನಾನೇನು ಹೇಳಿಲ್ಲ ನಿಮಗೆ, ನಾನೇನು ಹೇಳಿಲ್ಲ ನಿಮಗೆ. ಲಾಯರ್ ಅವ್ರೆ, ಆಯ್ತು, ಲಾಯರ್ ಇದಾರೆ ನೋಡ್ರಿ.
ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ.
ಮಾಡಪ್ಪ. ಅಣ್ಣ, ನಾನೇನು ನಿನ್ಗೆ ಹೇಳಿಲ್ಲ.